ತಾಯಿನೇ ಎಲ್ಲ ಬದಲಾಗೋದಿಲ್ಲ, ಯುಗ ಉರುಳಿ ಕಳೆದು ಹೋದರೂ ಹಣೆ ಬರಹ ಬದಲಾದರು. ನಮ್ಮ ಹಿರೀಕರು ಭೂತಾಯಿ ಯಾವತ್ತಿದ್ರು ಬಂಜೆ ಇಲ್ಲ ಅಂತಂತಾರೆ. ಆ ಮಾತು ಯಾಕಂದವ್ರೆ, ಜೊತೆಗೆ ಆ ಮಾತು ನೂರಕ್ಕೆ ನೂರು ಸತ್ಯ ಅನ್ನೋದನ್ನ ನಾನು ಉದಾಹರಣೆ ಸಮೇತ ತೋರಿಸ್ತೀನಿ. ನಾವು ಈ ಕಳಕಾಯಿ ಹಾಕಿದ್ಮೇಲೆ ಒಂದು ಎರಡರಿಂದ ಮೂರು ಸಲ ಮಳೆ ಊದಿರ್ಬೋದು ಅಷ್ಟೆ. ಅದು ಅಂಥ ಜೋರಾಗಿ ಊದಿಲ್ಲ. ಆದ್ರೂ ನಾಲ್ಕಾರು ಕಾಯಿಗಳು ಬಿಟ್ಟು ಎಷ್ಟು ಚೆನ್ನಾಗವ ನೋಡಿ ಆ ಕಾಯಿ. ಇಲ್ಲಿ ನೋಡಿ ಬೇಕಾದ್ರೆ ಹತ್ರದಲ್ಲಿ ತುಂಬ ಒಣಗಿ ನೀರಿಲ್ಲದೆ ಬರದಲ್ಲಿ ಯಾವ ಬಂದಿರ್ತವೆ. ಇವೇನು ಮಾಡ್ತವೆ ಅಂತಂದರೆ ಸೋಕಿಲ್ ಬೆಳಿಲ್ಲ, ತುಂಬ ಕಷ್ಟದಲ್ಲಿ ಭೂಮಿಲಿರುವಂಥ ಸಾರಾಂಶ ಎಲ್ಲನೂ ತಕೊಂಡು ಬೆಳೆದಿರ್ತವೆ. ಬಿತ್ತನೆಗಾಗಲ್ಲ. ಇವೇನಿದ್ರು ತಿನ್ಕೊಳಕ್ಕೆ ಮಾತ್ರ, ತಿನ್ನೋಕೆ ಮಾತ್ರ ಹೆಂಗಿರ್ತವೆ ಅಂದರೆ ಸಖತ್ ರುಚಿಯಾಗಿರ್ತವೆ. ಭೂತಾಯಿ ಯಾಕೆ ಬಂಜೆ ಇಲ್ಲ ಅಂತಂದರೆ ಒಂದೂವರೆ ತಿಂಗಳಾಗದ ಮಳೆ ಊದು. ಈ ಬೆಳೆ ಹಾಕಿದ್ಮೇಲೆ ಹೆಚ್ಚು ಕಮ್ಮಿ ಮೂರು ಮೂರುವರೆ ತಿಂಗಳಿಂದ ಬರೀ ಒಂದು ಎರಡರಿಂದ ಮೂರೇ ಸಲ ಮಳೆ ಊದಿರೋದು. ಆದ್ರೂ ಇಷ್ಟು ಕಾಯ್ಬಿಟ್ಟದೆ ಅಂತಂದರೆ ಭೂತಾಯಿಗೆ ನಾವೆಷ್ಟು ಕೃತಜ್ಞತೆ ಸಲ್ತರೂ ಸಾಲಲ್ಲ. ಅದಕ್ಕೆ ಅದನ್ನು ಭೂತಾಯಿ ಅಂತ ಅನ್ನೋದು. ತಾಯಿ ಯಾವ ರೀತಿ ತನ್ನ ಮಕ್ಕಳನ್ನ ಹೊಟ್ಟೆಗೆ ಊಟ ಇಲ್ಲದೆ ಹೋದರೂ ಕೂಡ ಅವಳು ಎದೆಲ್ಲಿ ಬರುವಂಥ ಅಷ್ಟೋ ಇಷ್ಟೋ ಹಾಲನ್ನು ಕುಡಿಸಿ ಯಾವ ರೀತಿ ಸಾಕ್ತಾಳೆ ಕಷ್ಟಪಟ್ಟು, ಅದೇ ರೀತಿ ಈ ಭೂತಾಯಿನೂ ಕೂಡ ಭೂಮಿಗೆ ನಾವೇನಾದ್ರು ಬಿತ್ತನೆ ಮಾಡಿದ್ವಿ ಅಂದರೆ ಏನಾದರೂ ಅಲ್ಲಿ ನೂರು ಬುಡತಕ್ಕ ಒಂದು ಎರಡ್ನಾರು ಕಾಳು ಬಿಟ್ಟು ಅಥವಾ ಫಸಲು ಕೊಟ್ಟು ರೈತನ್ನ ಸಾವಿರಾರು ವರ್ಷಗಳಿಂದ ನಾವು ಕಾಪಾಡ್ಕೊ ಬಂದದ. ಅದಕ್ಕೋಸ್ಕರ ನಾವು ಭೂತಾಯಿ ಅಂತಂತೀವಿ. ಮನುಷ್ಯನೂ ಅಷ್ಟೇ, ಮಾಡೋಕ್ಕೆ ಸಾವಿರಾರು ರೀತಿ ಕೆಲಸಗಳಿರ್ತವೆ. ಬಟ್ ನಾವು ಸೋಂಬೇರಿ ಆಗಿರ್ತೀವಿ ಅಷ್ಟೇ. ನಮ್ಮ ಸೋಂಬೇರಿತನದಿಂದ ನಾವು ಕೆಲಸ ಮಾಡಲ್ಲ. ಭೂತಾಯಿ ಯಾವ ರೀತಿ ಮನುಷ್ಯನಿಗೆ ಉಪಯೋಗ ಬರ್ತಾವಳೆ, ಅದೇ ರೀತಿ ನಾವು ಮನುಷ್ಯನಾಗಿ ಹುಟ್ಟಿ ನಮ್ಮ ಭೂಮಿಗಾಗಲಿ, ನಮ್ಮ ಸಮಾಜಕ್ಕಾಗಲಿ ಅಥವಾ ನಮ್ಮ ನಂಬಿದವ್ರಿಗಾಗಲಿ ಒಂದು ಅಷ್ಟೋ ಇಷ್ಟೋ ನಮ್ಮ ಕೈಲಾದಷ್ಟು ಪ್ರಯತ್ನ ಪಡುವಂಥ ಕೆಲಸ ಮಾಡಿದ್ರೆ ಸಮಾಜನೂ ಚೆನ್ನಾಗಿರುತ್ತೆ, ನಾವು ಚೆನ್ನಾಗಿರ್ತೀವಿ, ಪ್ರಕೃತಿನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಪ್ರೇಮ್ ಕುಮಾರ್ ನೇರಳೆಕೆರೆ, ಮಂಡ್ಯ. ಎಲ್ರಿಗೂ ನಮಸ್ಕಾರ.